ರೀ ಚಾ ತಗೋರಿ.
ಅಡುಗೆ ಏನು ಮಾಡಿ?
ಅಡ್ಗಿಗ್ರಿ ಅದನ್ನ ವಿಚಾರ ಮಾಡತ್ತಿದ್ದೆ.
ಹ್ಞೂ.
ಇವತ್ತು ಏನು ಮಾಡ್ರಿ ಊಟಕ್ಕೆ?
ಏನು ಮಾಡ್ತಿ? ಮಟನ್ ಮಾಡ್ತಿ, ಏನು ಮಾಡ್ತಿ?
ಮಟನ್ ರೀ?
ಹ್ಞೂ.
ಹಾಂ, ಹಂಗಂದ್ರೆ ನೀವು ಮಟನ್ ತೊಗೊಂಬರ್ರಿ, ಇವತ್ತು ಮಟನ್ ಮಾಡಿಬಿಡೋಣ ಅಂತ.
ಯಾಕಲಕ್ತ ಮಟನ್ ತರಂತ.
ಹಾಂ, ಕೈಮಾ, ಬೋಟಿ, ಕಲೀಜ ಎಲ್ಲ ತೊಗೊಂಬರ್ರಿ.
ಹ್ಞೂ ಹ್ಞೂ. ಆಯ್ತು ಆಯ್ತು ಆಯ್ತು.
ಇವತ್ತಂತೂ ಮಸ್ತಾಗಿ ಮಟನ್ ಅಡುಗೆ ಮಾಡ್ಕೊಂಡು ಊಟ ಮಾಡಿಬಿಡೋಣಂತ.
ಆಯ್ತು, ಯಾಕಲಕ್ತ.
ರೀ, ನಾ ಏನೋ ಕೇಳಬೇಕಾಗಿತ್ತು ರೀ ನಿಮಗೆ.
ಹ್ಞೂ. ಹಾಂ, ಹೇಳು ಹೇಳು.
ರೀ, ಅದ್ರಿ ಆನ್ಲೈನ್ ಒಳಗೆ ನಾ ಒಂದು ಮಸ್ತ್ ಸ್ಯಾರಿ ನೋಡೀನಿ ರೀ, ಟ್ರೆಂಡಿಂಗ್ ಐತ್ರಿ ಈಗ.
ಹ್ಞೂ ಹ್ಞೂ
ಅದನ್ನ ಹಾಕೊಂಡು ನಾ ಏನಾರು ರೀಲ್ಸ್ ಮಾಡಿಬಿಟ್ಟು ಅನ್ಕೋರಿ, ಪಕ್ಕ 1 ಮಿಲಿಯನ್ ವ್ಯೂಸ್ ರೀ ಮತ್ತು ಲೈಕ್ ಬಂದೇ ಬಿಡ್ತೈತ್ರಿ.
ಹ್ಞೂ ಹ್ಞೂ.
ಅದನ್ನ ಕೊಡಿಸ್ರಿ ನಂಗೆ.
ಯಾಕಲಕ್ತು ಯಾಕಲಕ್ತ.
ಕೊಡಿಸ್ತೀರಿ? ಯವ್ವಾ ಅಲ್ಲೇನ. ರೀ, ಅಡ್ಗೆ ಮೇಲೆ ರೆಡಿ ಮಾಡ್ಕೊಂಬರ್ತೀನಿ, ನೀವು ಪಟ್ನ ತೊಗೊಂಬರ್ರಿ.
ಹ್ಞೂ. ಯಾಕಲಕ್ತ. ಹಲೋ ಬಾಬು. ಹಾಂ, ಊರ ಮಟನ್ ಅಂಗಡಿ ತಿರ್ತದನ? ಹಾಂ, ಹೆಣ್ಮಕ್ಳು ಮಟನ್ ತಮ್ಮ ಅಂತ ಹೇಳಿದ್ರೆ ಅದಕ್ಕಲ್ಲೇ ನಮ್ಮದು ಬಾಯಿ ಚುಡು ಚುಡು ಅನ್ನೋದು ಭಾಳ ದಿನ ಆಯ್ತು. ತೆರ್ದದ? ಆಯ್ತು, ಬರ್ತೀನಿ ತೋ, ಇಡ್ಲಾ ಫೋನ? ಹಾಂ, ಯಾಕಲಕ್ಕ.
ರೀ, ಅದು ನೀವು ಬರುವ ಹಂಗೆ ಒಂದೆರಡು ಕೊತ್ತಂಬರಿ ತೊಗೊಂಬರ್ರಿ, ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ, ಮತ್ತು ಮಸಾಲ ರೀ.
ಹಾಂ ಹಾಂ. ಹ್ಞೂ. ಆಯ್ತು ಆಯ್ತು.
ಮತ್ತು ನಿಮ್ಗೆ ಸುಕ್ಕ ಬೇಕ್ರಿ, ಸಾರು ಬೇಕ್ರಿ?
ಸುಕ್ಕ ಬೇಕು.
ಸುಕ್ಕಾನ ರೀ? ಹಾಂ, ಎಲ್ಲ ನಾ ರೆಡಿ ಮಾಡ್ಕೋತೇನೆ, ಪಟ್ನ ತೊಗೊಂಬರ್ರಿ.
ಹ್ಞೂ ಹ್ಞೂ. ಆಯ್ತು, ಯಾಕಲ್ಲ ತರ್ತೀನಿ ತೋ.
ಹಾಂ ರೀ, ಇನ್ನೊಂದು ರೀ, ಅದು ಇನ್ನೊಂದು ರೆಡ್ ಕಲರ್ ಲಿಪ್ಸ್ಟಿಕ್ ಖಾಲಿ ಆಗೈತ್ರಿ, ಅದನ್ನೊಂದು ತೊಗೊಂಬರ್ರಿ.
ಹ್ಞೂ ಹ್ಞೂ. ಹಾಂ, ಖಾಲಿ ಆಗ್ಯದನ? ಆಯ್ತು ಆಯ್ತು.
ನಾ ನಿಮ್ಗೆ ಫೋನಿಗೆ ಕಳಿಸ್ತೀನಿ ರೀ, ಅವ್ರಿಗೆ ಹೇಳಿರ್ತೇನೆ, ಅವ್ರು ತೆಗೆದಿಟ್ಟಿರ್ತಾರೆ, ಅದನ್ನ ತೊಗೊಂಬರ್ರಿ.
ಹ್ಞೂ ಹ್ಞೂ ಹ್ಞೂ. ಯಾಕಲ್ಲ. ಹ್ಞೂ, ಮತ್ತೆ ಏನಾರ ಇದ್ರೆ ಈಗ ಹೇಳ್ಬಿಡು.
ಹಾಂ ರೀ, ನೆನಪಾತ್ ನೋಡ್ರಿ, ಪೆರನ್ ಲಾಲಿನ ಖಾಲಿ ಆಗೈತ್ರಿ, ಒಂದು ಎರಡು ಪೆರನ್ ಲಾಲಿ ತೊಗೊಂಬರ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಫಾನ್ಸ್ ಪೌಡರ್ ರೀ, ಮತ್ತು ಸ್ಟಿಕರ್ಸ್ ರೀ.
ಹ್ಞೂ. ಆಯ್ತು ಆಯ್ತು, ಎಲ್ಲ ಅಂಗಡಿನೇ ತಂದ್ಬಿಡ್ತೀನಿ ತೋ, ಹೋಗೇ ಬಿಡ್ತೀನಿ. ಹೊಂಟೇನಿ ಹೆಂಗಲ್ಲಿ ತರ್ತೀನಿ ತೋ.
ಹಾಂ ರೀ. ರೀ, ಮಿಸ್ ಮಾಡ್ಕೋಬೇಡಿ, ಜಲ್ದಿ ಬರ್ರಿ.
ಇಲ್ಲ ಇಲ್ಲ ಇಲ್ಲ, ಏ ತಂದ ಬಿಡ್ತೀನಿ, ತಂದ ಬಿಡ್ತೀನಿ, ಎಲ್ಲ ತಂದು.
ನಾ ಎಲ್ಲ ರೆಡಿ ಮಾಡ್ಕೋತೀನಿ, ಜಲ್ದಿ ಬರ್ರಿ.
ಆಯ್ತು ಆಯ್ತು, ಮಾಡಿ ಮಾಡಿ. ಯವ್ವ, ಯಾವಾಗ ಬಂದಿದೆ?
ಏ ಇನ್ನೇ ಈಗ ಬಂದು ನೋಡಪ್ಪ.
ಯಾವ ಬಸ್ಸಿಗೆ ಬಂದು?
ಯಾವ ಬಸ್ಸ? ಕಾಲ್ ಬಸ್ಸ. ಯಾ ಈ ಮನೆ ಮುಂದೆ ಎಷ್ಟು ಗಾಡಿದು ಒಂದು ಗಾಡಿ ತಿಂದಿಲ್ಲ.
ಫೋನ್ ಮಾಡಿ ಹೇಳ್ಬೇಕು ಇಲ್ಲಿ.
ಏ ಫೋನ ಯಾವಾಗ ಹಚ್ಬೇಕು?
ಮತ್ತೆ ಹಚ್ಬೇಕಿಲ್ಲ, ನಮಗೆ ಗೊತ್ತಿರೋದು ಕನಸು ಬರ್ತದ ನಾವು ಬರೋದು ನೀ.
ಫೋನ್ ಹಚ್ಚೋದು ಆಗೋದಿಲ್ಲ ನನಗೆ. ಬರ್ತಾನೋದು ಗೊತ್ತಿಲ್ಲ.
ಆಯ್ತು, ನಡಿ ನಡಿ ಕುಂದ್ರ. ಎಂತ ತಂದಿ ಬೇ ಇದು ಚೀಲ?
ಯಪ್ಪ ಮೊಮ್ಮಕ್ಕಳದ ಅವ್ರಿಗೆ ಬಟ್ಟೆ ತಂದೀನಿ, ತಿನ್ನಾಕ ತಂದೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಹಾಗೆ ಕೈಯಲ್ಲಿ ಬರಲಿ, ಹಾಗೆ ಬಂದಾಗನೇ ನಿನ್ನೆ ಹಿಡ್ದು ಕೇಳ್ತಾಳೆ, ಹಾಗೆ ಬಂದಾಳ ಅಂತಾಳ.
ಹ್ಞೂ.
ಅದಕ್ಕೆ ಬ್ಯಾಗ್ ಹೊತ್ಕೊಂಬಂದೀನಿ, ರಗಡಾಗಿ ಹೋಯ್ತು ಇವತ್ತ.
ಫೋನ್ ಮಾಡ್ಬೇಕಿಲ್ಲ?
ಎಲ್ಲಿ ಫೋನ್ ಮಾಡೋದಿಲ್ಲ, ಯಾರಿಗೆ ಫೋನ್ ಮಾಡೋದಿಲ್ಲ.
ಗಾಡಿ ಮನೆ ಮುಂದೆ ಮೂರು ಗಾಡಿ ನಿಂತ ಯಾವ್ದಾರ ಒಂದು ಗಾಡಿ ಕಳಿಸ್ತೀನಿ ಇಲ್ಲ.
ಇಲ್ಲ ಇಲ್ಲ, ಎಲ್ಲಿ ಫೋನ್ ಮಾಡಕ್ಕೆ ಹೋಗಮ್ಮ, ನೀ ಮಾಡ್ರಿಯಪ್ಪ, ನೀವು ಸುಮ್ಮ ಬರೋದು ಬೇಸಿ ಹೊಂಟೂಟ್ಲೆ ಬಂದು ಮನೆಗೆ ಹೊಕ್ಕೊಳ್ಳೋದು.
ಹ್ಞೂ ಹ್ಞೂ. ಆರಾಮದಿರಲ್ಲ ಎಲ್ಲರೂ?
ಹ್ಞೂ ಎಲ್ಲರೂ ಆರಾಮದಿಯಪ್ಪ.
ಅಪ್ಪನ ಆರಾಮದಾನಲ್ಲ?
ಹ್ಞೂ, ನೀ ಆರಾಮದಿ ಇಲ್ಲ?
ಏ, ನಾವು ಆರಾಮದೀವ.
ಹ್ಞೂ, ಕೆಲಸ ಪಲ್ಸ ಹೆಂಗೆ ನಡ್ದೈತಪ್ಪ?
ಏ ಬೇಷ್ ನೋಡದ ಗಾಡಿ ದಂಧಗಳು ಬೇಷ್ ಅದಾವು.
ಬೇಸ್ ನಡ್ದೈತಾ? ಹ್ಞೂ ಮತ್ತೆ ಯಪ್ಪ ಅಪ್ಪನ ಕರ್ಕೊಂಬಂದು ಏನೇನು ಮಾಡ್ಲಿಯಪ್ಪ?
ಅಪ್ಪನ ಕರ್ಕೊಂಬರ್ಬೇಕು ಇಲ್ಲಿ.
ಹೆಡಿಗೆ ತಿಂತಾನೆ, ಹೆಡಿಗೆ ಮಕ್ಕೋತಾನ, ಹುಡ್ದಾರ ಕತ್ತರ್ಸಲಿ ನಮಗತ್ರ ಸಾಕಾಗಿ ಹೋಗೈತಿ.
ಯಾಕೆ ಹಂಗೆ ಯಾಕಂತಿ?
ಏನು ಮಾಡಲಿ, ಏನು ದಗದಿಲ್ಲ ಬೊಗಸಿಲ್ಲ. ಒಂದೆರಡು ಹಾಡದಾಗ ಕಾಕೊಂಬ ಅಂತಂದಾಗನೇ ಕಾಕೊಂಬರೋದಿಲ್ಲ, ಹೋಯ್ಕೇರಲ್ಲಿ ರೋಡ್ ಮೇಲೆ ಮಕ್ಕೋತಾನ. ಮಂದಿ ನನಗೆ ಬೈತಾರೆ ಓನೇನಾರು, ಏನು ಮಾಡ್ತದ?
ಇರ್ಲಿ ಇರ್ಲಿ ತಗೋ, ಕರ್ಕೊಂಬರ್ಬೇಕಿಲ್ಲ ಅವನು ಸ್ವಲ್ಪ.
ಇಲ್ಲ, ಮನೆ ಮುಂದೆ ಎರಡು ಆಡದ, ಅವನ ಯಾರು ಕಾಯ್ತಾರ ನೋಡಿಯಪ್ಪ. ನಿಮ್ಮಪ್ಪ ಮುಂಜಾನೆ 2 ಹೊತ್ತು ಬಿಸಿ ರೊಟ್ಟಿ ಮಾಡ್ತೀನಿ.
ಹ್ಞೂ
ಹಾಂ, ಅಟ್ಟು ತಿಂದು ಹೆಡಿಗೆ ತಿಂತಾನ, ತಿಂದು ಮಂದಿ ಮುಂದೆ ಹೇಳ್ಕೊತ ಅಡ್ಡಾಡ್ತಾನ.
ಹ್ಞೂ
ಊರಾಗ ಓಣ್ಯಾಗ ನನ್ನ ಬ್ಯಾಸರ ಮಾಡ್ಯಾನ, ಕೂಳು ಮಾಡಿ ಹಾಕಳಿಕಿ ಕೂಡು ಮಾಡಿ ಹಾಕಳ ಅಂತ ಬರೇ ಕೂಳಿಗೆ ಜಗಳ ಮಾಡ್ತಾನೆಪ್ಪ.
ಹ್ಞೂ
ಏನು ಮಾಡ್ಬೇಕು, ಸಾಕಾಗ್ಯದ ನೋಡಿ ನನ್ನ ಆಟನ ಕಾಲಾಗ. ಅದಕ್ಕೆ ಸತ್ರ ಸಾಯಲ್ಲ ತಂದು ದಿನ ಸರಪಿಸ್ತೀನಿ, ಅದಕ್ಕೆ ಸಾವು ಬರಲ್ದು. ಏನು ಮಾಡ್ಬೇಕು, ತಂದು ನೀನೇ ಇಟ್ಕೋ, ನಮಗಂತೂ ನಿಗುದಿಲ್ಲ.
ಮಾನಿನೂ ಬಂದಿದ್ದ ಇಲ್ಲಿ ನಮ್ಮ ಮನ್ಯಾಗ ಉಂಡಾನ, ಮಸ್ತ್ ಹೋಗಿ ಅಲ್ಲಿ ನಮ್ಮ ದೋಸ್ತನ ಮನ್ಯಾಗ ಉಂಡಾನ.
ಹಾಂ ಹಾಂ
ಅಲ್ಲಿ ಏನು ಹೇಳ್ಯಾನ, ಮನ್ಯಾಗ ಉಂಡಿಲ್ಲ ಅಲ್ಲಿ ಹೇಳ್ಯಾನ, ಇಲ್ಲಿ ಹೇಳ್ಯಾನ ದೋಸ್ತನ ಮನ್ಯಾಗ ಉಂಡಿಲ್ಲ ಇಲ್ಲಿ ಹೇಳ್ಯಾನ.
ಹಾಂ, ಬರೇ ಇಟ್ಟು ಹರ್ಲಿ ಮಾಡ್ಕೊತ ಹೊಂಟಾನ ನೋಡು, ದುನಿಯಾದ ಹಾಕು ನೀ ತಂದು.
ಯಾಕೆ ಹಂಗ್ಯಾಕಾಯ್ತು? ವಯಸ್ಸು ವಯಸ್ಸು
ಯಾರಿಗೊತ್ತಪ್ಪ ಏನಾಗೈತೆ ವಯಸ್ಸು, ಏನು ವಯಸ್ಸಾಗೈತಿ? ಕೂಳ್ ತಿನ್ನಕ್ಕೆ ವಯಸ್ಸಾಗಿಲ್ಲ.
ಇಲ್ಲ, ಸ್ವಲ್ಪ ಅರು ಮೂರು ಹಿಡ್ದ ನೋಡುವಾಗ
ಜಗ್ಗಿಗೆ 4-5 ರೊಟ್ಟಿ ತಿಂತಾನ. ಹಾಂ, ತಿಂದ್ರೆ ತಿನ್ಲಿ, ಸುಮ್ಮನೆ ಓಣ್ಯಾಗ ಹೇಳ್ಕೊತಾನ, ಈಕಿ ಕೂಳು ಮಾಡಿ ಹಾಕಳ ಕೂಳು ಮಾಡಿ ಹಾಕಳ ಅಂತಂದು.
ಇಲ್ಲ ತಿಲ್ ಬಿಡು ತಿಲ್ ಬಿಡು, ಒಟ್ಟು ವಜ್ಜಿ ಮಾಡಕತ್ತ ನನಗೆ.
ಅವು ಬರೇ ವಜ್ಜಿ. ಅದಕ್ಕೆ ವಜ್ಜನ ಒಂದಿನ ಒಡಗಡಿ ತಗೋತೀನಿ ನಾನು, ಬಿಡುದಿಲ್ಲ.
ಯೋ ಅಪ್ಪನ ಹೊಟ್ಟೆ ಏನು ಗಿರ್ನಿ ಗಿರ್ನಿ ಅದ ಏನು ಹೆಂಗೆ?
ಯಾರಿಗೊತ್ತಪ್ಪ ದೇವ್ರಿಗೆ ಹಚ್ಚಿದ ಮಾತೇನು ಗಿರಣಿನ ಐತೋ ಅನ್ನೋ ದೆವ್ವನ ಹೊಕ್ಕೊಂದೈತಿ. ನಮ್ಮ ಮನ್ಯಾಗ ರಾಕ್ಷಸ ಐತೆ, ನನಗೆ ಗುರ್ತಾಗಲ್ದದು.
ಯಾರ ಜೋಡಿ ಮಾತಾಡತ್ತೀರಿ?
ಅವ್ವಾರು ಬಂದಾರ.
ಅಯ್ಯೋ ಅತ್ತಿಯವ್ರ, ನೀವ್ರಿ?
ಅಯ್ಯ ಬಾರೋ.
ಆರಾಮದಿರಿ ಅತ್ತಿ?
ಹ್ಞೂ ಆರಾಮದೇ, ನೀ ಆರಾಮದಿ ಇಲ್ಲ?
ಹಾ, ನಾನು ಆರಾಮದೇನ್ರಿ.
ಆರಾಮದಿರಾ?
ಮಾವರೆಲ್ಲ ಆರಾಮದಾರಿ?
ಎಲ್ಲರೂ ಆರಾಮದಿ. ಹ್ಞೂ ಜೀವ ನೆನೆಸ್ತು ಬಂದೆ, ಮೊಮ್ಮಕ್ಳ ಸಲಾಗ ನಿಮ್ಮ ಸಲಾಗ ಬಂದೆ.
ಹಾ, ಭಾಳ ದಿನದ ಮೇಲೆ ಬಂದ್ರಲ್ರಿ ಅತ್ತಿ. ಹಾ, ಅದ ಏನು ಫೋನು ಇಲ್ಲ ಏನಿಲ್ಲ, ಸಡನ್ ಬಂದ್ರಲ್ಲ ಅದಕ್ಕೆ.
ಹ್ಞೂ ಇಲ್ಲವ, ಎಲ್ಲಿ ಫೋನ್ ಹಚ್ಚಲಿಲ್ಲ, ಬರಂಗಾಯ್ತು ಬಂದೆ.
ಹಾಂ ಹಾಂ ರೀ ಅತ್ತಿ, ನೀವು ಇಲ್ಲಿ ಮಾತ್ರ ಕುಂದ್ರಿ, ನಾ ಚಾ ತೊಗೊಂಬರ್ತೇನಂತ
ಹ್ಞೂ
ಹಾಂ ಹೋಗ, ನಾವು ಮಾತಾಡ್ಕೊಂಡು ಕುಂದ್ರಲಿ ದೊಡ್ಡವಾ.
ಹ್ಞೂ ಹಾಂ ಯಾಕೆ ಊರಾಗ ಎಲ್ಲಾರು ಆರಾಮದಾರ ಇಲ್ಲ?
ಹ್ಞೂನಪ್ಪ, ಎಲ್ಲರೂ ಆರಾಮದಾರ.
ಪೀಕ ಹೆಂಗದ?
ಎಲ್ಲಿ ಪೀಕ ಮಳೆ ಆಯಿತು, ಈಗ ಎಲ್ಲ ಇದು ಆಗಿ ಹೋಗ್ಬಿಡ್ತು, ಹಾಳಾಗಿ ಹೋಗ್ಬಿಡ್ತು.
ಹ್ಞೂ ಹ್ಞೂ ಹಂಗ ಹುಡ್ರು ಬಂದ ನೋಡು.
ಏ ಬಂದ್ರೆ ಅವ?
ಹ್ಞೂ
ಹ್ಞೂನವ್ವ ಆರಾಮದೇನು, ಬರ್ರಿ ಇಲ್ಲಿ ಬಾ, ಈ ಬರ್ರಿ ಬರ್ರಿ ಇಲ್ಲಿ ಕುಂದ್ರಿ. ಹಾಂ ಕುಂದ್ರಿ, ಹಾಂ ಕುಂದ್ರಿ. ಆರಾಮದಿಲ್ವ? ಹ್ಞೂ. ನೀ ಪಿಂಕಿ ಆರಾಮದ್ಯಾ?
ಆರಾಮ.
ಹ್ಞೂ ಶಾಣ್ಯರು ಅದಾರ, ದೊಡ್ಡರಾಗ್ಯಾರ ನಮ್ಮ ಪಿಂಕಿಯರು. ಹ್ಞೂ ಹೋರಿ, ಹ್ಞೂ ಹೋರಿ ಹೋರಿ.
ಹೋರ ಒಳಗೋರಿ, ಒಳಗೋರಿ ನೀವು ಒಳಗೋರಿ.
ಈಗಪ್ಪ ಮಳೆಯಾಗಿ ಹೊಲನೂ ಎಲ್ಲ ಹಾಳಾಗೋಯ್ತಾ.
ಹ್ಞೂ ಹ್ಞೂ
ಈಗ ಅದೊಂದು ಮನೆ ಇತ್ತು, ಅಟ್ಟು ಕಡ್ಕೊಂಬಿತ್ತು.
ಹ್ಞೂ ಹ್ಞೂ ಲಾ
ಒಂದು ಎಮ್ಮೆ ಇತ್ತು, ಆ ಎಮ್ಮಿನೂ ಸತ್ಕೊಂಡಾಯ್ತು. ಅದಕ್ಕೆ ಕೈ ಒಂದು ಜರ ಕಚ್ಕೊಂಡಂಗೆ ಆಯಿತು, ನಿನ್ನ ಬಲಿ ಬಂದೆ.
ಹ್ಞೂ
ಹ್ಞೂ ಇಟ್ಟೇ ನೋಡಿ, ಮತ್ತೇನಿಲ್ಲಪ್ಪ.
ಹ್ಞೂ ಏನು ರೊಕ್ಕ ಬೇಕಾಯ್ತಾ ನೀವು?
ಏನು ಮಾಡ್ಬೇಕು? ಹ್ಞೂ ರೊಕ್ಕ ಬೇಕಾಗಿತ್ತು,
ಹ್ಞೂ ಎಷ್ಟು ಬೇಕಾಯ್ತು?
ಒಂದು 10,000 ರೂಪಾಯಿ.
ಹ್ಞೂ
ಹೊಲಕ್ಕಾಯಿತು, ಅದಿಟ್ಟು ಮನೆ ಬಿದ್ದೈತಿ, ಮನೆ ಹಾಕೋಬೇಕತ್ತ ಬಂದೀನಿ.
ಹ್ಞೂ ಹ್ಞೂ ಯಾಕೆ ಹೊಲಪ್ಪ ತೊಗೊಂಡು ಹೋಗತ್ತವ.
ಆಯ್ತು. ಹಾಂ.
ರೀ.
ಚಾ ಕುಡಿಯೋ.
ರೀ ಒಂದ್ ನಿಮಿಷ ಬರ್ರಿ ಇಲ್ಲಿ ಒಳಗ.
ಓ ಬಂದೆ. ಯಾಕೆ ಹೋದ್ರಿದ್ದಿಲ್ಲ?
ನಿಮ್ಮವ್ವ ಏನ್ ಕೇಳತ್ತಿದ್ರು?
ಏನೂ ಕೇಳಿಲ್ಲ.
ಕರೆ ಹೇಳ್ರಿ, ನಾ ಕೇಳಿಸ್ಕೊಂಡೇನಿ.
ಏ ರೊಕ್ಕ ಕೇಳಿದೆ, ಏನೋ ಹೊಲ ಪೀಕ ಹಾಳಾಗ್ಯದತ್ತ, ಮನೆ ಬಿದ್ದದತ್ತ, ಅದಕ್ಕೆ ಒಂದು ದಿವಸ ರೊಕ್ಕ ಕೇಳಿದೆ.
ಹಾಳಾದ್ರೆ ನಾವೇನ್ ಮಾಡ್ಬೇಕು ಅದಕ್ಕೆ?
ಮತ್ತು ನಾ ಮಾಡ್ಬೇಕಂತ ನಾನೇ ಇಲ್ಲಿಗೆ ಕೊಡ್ಬೇಕು ಅವ್ರಿಗೆ, ಮತ್ತೇನು ಯಾರಿಗೆ ಕೊಡ್ಬೇಕು ನಾ?
ಇಲ್ಲಿ ನೋಡ್ರಿ, ಜರ್ ಕರ್ತಾನ ನೀವು ಅವ್ರು ರೊಕ್ಕ ಕೊಟ್ಟಿದ್ದು ಕರೆ ಆತದ.
ಹ್ಞೂ
ನಾನಂತ ಈ ಮನ್ಯಾಗ ಇರಂಗಿಲ್ಲ, ನಾನು ನನ್ನ ತವ್ರ ಮನೆಗೆ ಹೋಗ್ಬಿಡ್ತೇನೆ.
ಏ ಹಂಗೆ ಅಂದ್ರೆ ಹೆಂಗೋ ನೀನು?
ಏ ಹಂಗಂದ್ರೆ ಹೆಂಗಂತಂದ್ರ ಏನ ನಾವು ದುಡಿದು ಅವ್ರಿಗೆ ಮಾಡೋದನ್ನೆಲ್ಲ?
ಹ್ಞೂ ಮತ್ತು ಈ ತಾಯಿ ಅವ್ರಿಗೆ ಮಾಡೋದು ಅನಿವಾರ್ಯ ಟೈಮ್ ಮೇಲೆ ಕೊಡ್ಬೇಕಿಲ್ಲ ನಾವು.
ಅದೆಲ್ಲ ನನಗೆ ಗೊತ್ತಿಲ್ರಿ.
ಹ್ಞೂ
ನೋಡ್ರಿ, ಹುಡುಗರ್ ಖರ್ಚ, ನಾವ ಸಿಟಿಯ ಮನಿ ಬಾಡಿಗೆ ಆದ ಈದ ನಮ್ದ ನಮ್ಗೆ ಹೆಚ್ಚಾಗೈತಿ.
ಇರಲಿ, ಈಗ ಇರೋ ಒಬ್ಬ ನಾ ಮಗ ಒಬ್ಬನೇ, ಮತ್ತು ಅವ್ರಿಗೆ ತೊಂದರೆ ಇದ್ದಾಗ ನಾ ಸಹಾಯ ಮಾಡ್ಬೇಕಿಲ್ಲ ಅವ್ರಿಗೆ.
ನೀವು ನನಗೆ ಅಷ್ಟು ದೊಡ್ಡ ದೊಡ್ಡ ಎಲ್ಲ ಡೈಲಾಗ್ ಹೇಳಕ್ ಹೋಗ್ಬೇಡ್ರಿ, ನನಗೆ ಆಗಂಗಿಲ್ಲ.
ಹ್ಞೂ
ನೀವು ಒಂದು ವೇಳೆ ಅವ್ರು ರೊಕ್ಕ ಕೊಟ್ಟಿದ್ದ ಕರೆಕ್ಟ, ನಾನು ನಿಮ್ಮ ಜೋಡಿ ಇರಂಗಿಲ್ಲ. ಹೇಳ್ರಿ ಅವ್ರಿಗೆ ಏನು ಹೇಳಿ ಕಳಿಸ್ತೀರಿ ಹೇಳಿ ಕಳಿಸ್ರಿ, ನನಗೆ ಆಗಂಗಿಲ್ಲ ಅಂತ ಹೇಳ್ರಿ. ಇಲ್ಲ ಯಾಕೆ ನಮ್ಮನ್ನು ಖರ್ಚಿಲ್ಲ, ಯಾಕೆ ನಮ್ಮ ಸಂಸಾರ ಇಲ್ಲ?
ಈಗ ಐತಿ ಐತಿ, ಅದ್ರಾಗ ಅವರು ನಮ್ಮ ಸಂಸಾರದಾರ ಇಲ್ಲ, ನಮ್ಮ ಬಿಟ್ಟು ಏನ್ರ ಅದಾರ ಏನವ್ರು?
ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಅದೆಲ್ಲ ಗೊತ್ತಿಲ್ಲ ರೀ. ನೀವು ಹೇಳಿ ಕಳಿಸ್ರಿ, ಏನು ಹೇಳಿ ಕಳಿಸ್ತೀರಿ ಹೇಳಿ ಕಳಿಸ್ರಿ, ನಮಗಂತೂ ಆಗಂಗಿಲ್ಲ ನೋಡ್ರಿ.
ಹ್ಞೂ ಹಂಗಂದ್ರೆ ಹೆಂಗೋ ನೀನು?
ಹಂಗಂದ್ರೆ ಹೆಂಗಂದ್ರೆ ವಿಚಾರ ಮಾಡ್ರಿ ನೀವ.
ಹ್ಞೂ
ನಾ ಇಲ್ಲೇ ಇರ್ಬೇಕು, ತವ್ರ ಮನೆಗೆ ಹೋಗ್ಬೇಕು.
ಆಯ್ತು ಹೇಳಿ ಕಳ್ಸ್ತೀನಿ ತೋಣ ಏನ್ರ.
ನೋಡೋಣ ಏನು ಹೇಳ್ತೀರಿ ಹೇಳ್ರಿ.
ಆಯ್ತು ಹೇಳ್ತೀನಿ ತೋಣ.
4 ದಿನಕ್ಕೊಮ್ಮೆ 8 ದಿನಕ್ಕೊಮ್ಮೆ ಬಂದು ಬರ್ತಾರೆ ರೊಕ್ಕ ಕೇಳ್ಕೊಂತಾರ
ಇದು ಯವ್ವ ಇರು ಒಂದು 2 ದಿನ ಉಣ್ಗಿ ಪಣಿಗೆ ತರ್ತೀನಿ, ಊಟ ಮಾಡ್ಕೇಸಿ ಒಂದು 2 ದಿನ ಇದ್ದು ಹೋಗತ್ತಿ.
ಹಾಂ ಹ್ಞೂ ಒಲ್ಲಪ್ಪ, ನಾ ಕೇಳಿದ್ದಿಸಿ ಏನಾಯ್ತು ರೊಕ್ಕದ್ದು?
ಎದ್ರದ ರೊಕ್ಕ ಅವ ಸ್ವಲ್ಪ ಭಾಳ ಹುಡ್ರದು ಪೀ ಕಟ್ಟೋದಿತ್ತು, ಸ್ವಲ್ಪ ನಾನು ಅಲ್ಲಿ ಇಲ್ಲಿ ಸಾಲ ಮಾಡೀನಿ, ಕೊಡ್ತಗೊ ನನಗೂ ಇದ್ದು.
ಹಾಂ ಹಾಂ ಹ್ಞೂ
ಈಗ ನನ್ನ ಬಳಿಯಕ್ಕೂ ಎಲ್ಲ ಖಾಲಿ ಆಗ್ಯಾವ.
ಸುಳ್ಳು ಯಾಕೆ ಮಾತಾಡ್ತೀನಿ?
ಹ್ಞೂ
ನೀವು ಇಬ್ಬರು ಗಂಡ ಹೆಂಡ್ತಿ ಮಾತಾಡ್ದೆಲ್ಲ ಕೇಳಿನ.
ಹಂಗೇನಿಲ್ಲ, ಆಕೆ ಬೇರೆ ಕೆಲ್ಸಕ್ಕೆ ಹೋದಿರೋದು.
ಇಲ್ಲ ನಾ ಇಲ್ಲ ಕೆಲ್ಸಕ್ಕೆ ಹೋದ್ರ್ಯಾಳ ಆಕಿ, ಇಲ್ಲ ಅನ್ನೋದಿಲ್ಲ.
ಹ್ಞೂ ಹ್ಞೂ
ಆಕಿ ಕೇಳಿದ್ದು, ಆಕಿ ಏನು ಮಾತಾಡಿದ್ದು ಒಟ್ಟು ಕೇಳಿನ.
ಹ್ಞೂ ಹ್ಞೂ
ಹಾಂ ಕೇಳೀನಿ. ಅದಕ್ಕೆ ನಿನ್ನ ರೊಕ್ಕನೂ ಬೇಡ, ನಾ ಹೋಗಿಬಿಡ್ತೀನಿ.
ಹ್ಞೂ ಛೇ, ಇರೋ ಒಬ್ಬ ಮಗ ಆಕೇಶಿ ನಮ್ಮವ್ವ ನಮ್ಮ ಅಪ್ಪಗೆ ಆಸರ ಅಲ್ಲಾರ ಅಂತ ನೋಡ.
ರೀ.
ಹ್ಞೂ ಹಾಂ, ಅವ್ರು ಆದ್ರು.
ಹೋದ ನಿಮ್ಮವ್ವ ನೋಡ್ರಿ, ಬರಬ್ಬರ್ ಮಾಡಿ ನೋಡ್ರಿ ಈಗ ನೀವು.
ಹ್ಞೂ
ಅಲ್ಲ, ನಾವು ಇದ್ದಿದ್ದೆಲ್ಲ ಅವ್ರಿಗೂ ಕೊಟ್ಕೊಂಡು ಕೂತ್ರೆ ನಮಗೇನು ಮುಂದೆ?
ಆಯ್ತು ಹೇಳಿ ಕಳ್ಸಿನಿ ನಾನು.
ಹಾಂ, ಹೇಳಿ ಕಳ್ಸಿರಿ. ನೀವು ಒಟ್ಟ ಹೊರಗೆ ಹೋಗ್ಕೋಬೇಡ್ರಿ.
ಇಲ್ಲ
ಮತ್ತು ನೀವು ಹೊರಗೆ ಹೋಗೋರಾಗ ಅಲ್ಲಿ ಎಲ್ಲರೂ ನೋಡ್ಕ್ಯಾರ, ಮತ್ತು ನಿಮ್ಮ ಮುಂದೆ ಅವ್ರು ಕಣ್ಣೀರು ಸುರಿಸ್ಕ್ಯಾರ, ಅದ ಇದು ಹೇಳಿಕ್ಯಾರ, ರೊಕ್ಕ ಹಿರ್ರ ಏನು ಮಾಡೋದು ನೋಡ್ರಿ.
ಆಯ್ತು,
ಒಂದೇ ರೂಪಾಯಿ ನೀವು ಯಾರಿಗೂ ಕೊಡ್ಬೇಕಾವ್ರು ಏನೋ ವ್ಯವಹಾರ ಮಾಡ್ಬೇಕಾದ್ರೆ ನನಗೆ ಕೇಳೇ ವ್ಯವಹಾರ ಮಾಡಿರಿ. ಈಗ ಹೇಳ್ತಾ ನಾನು.
ಯಾಕಲಕ್ಕ ಯಾಕಲಕ್ಕ.
ಇಲ್ಲೇ ಕುಂಡ್ರಿ ನೀವು, ಎಲ್ಲಿ ಹೊರಗೆ ಹೋಗ್ಕೋಬೇಡ್ರಿ.
ಹ್ಞೂ
ನಾನು ಸ್ವಲ್ಪ ಒಳಗೆ ಕೆಲಸ ಐತಿ, ಮುಗಿಸ್ಕೊಂಡ್ ಬರ್ತೇನಂತ.
ಹ್ಞೂ ಆಯ್ತು ಹೋಗು.
ರೇಖಾ, ಆಗಳ ಯಾರೋ ಬಂದಿದ್ರಲ್ಲ ನಿಮ್ಮ ಮನೆಗೆ?
ಅಯ್ಯ, ಅದ ನಮ್ಮ ಅತ್ತೆ ಬಂದಿಲ್ಲ ಅಕ್ಕ.
ಹ್ಞೂ.
ಅದು ಬಂದ್ಕಾರ ಏನು ಆ ಹಳ್ಳಿ ಒಳಗೆ ನಮ್ದು ಮನೆ ಬಿದ್ದೈತಿ, ಒಂದು ಸ್ವಲ್ಪ ಮನೆಗೆ ರೊಕ್ಕ ಅಡಚಣೆ ಆಗ್ಯಾವು, ಮತ್ತು ಬೆಳೆ ಎಲ್ಲ ಹಾಳಾಗೈತಿ, ಅದಾತ ಇದಾತ ಅಂತ ಕ್ಯಾರ ಹೇಳಿ ಮಗನ ತಲೆ ತುಂಬ್ಕ್ಯಾರ ಎಲ್ಲ ಹಾಳು ಮಾಡಿ ರೊಕ್ಕ ಇಸ್ಕೊಂಡು ಹೋಗಕ್ಕೆ ಬರ್ತಾರೆ.
ನಮ್ಮ ಅತ್ತೆನೂ ಹಾಗೆ ಮಾಡ್ತಾಳೆ. 8 ದಿನಕ್ಕೊಮ್ಮೆ 15 ದಿನಕ್ಕೊಮ್ಮೆ ಬರ್ತಾಳೆ. 10,000 ಕೊಡು, 5,000 ಕೊಡು ತಿಸ್ಕೊಂಡು ಹೋಗುದು. ಅವು ಆಗುತ್ತಾನ ತಿತ್ತಾರ, ಅಡ್ಡಿ ಚೈನಿ ಮಾಡ್ತಾರ ಮಸ್ತಾಗ ಮಾಡಿ ಮತ್ತೆ ಆಗಾನ ಮತ್ತೆ ಬರೋದು, ಹಿಂಗೆ ಮಾಡ್ತಾಳೆ.
ಅಲ್ಲ, ಇಲ್ಲಿ ನಮ್ಗೆ ಹುಡುಗರು ಸಾಲಿ ಓದ್ಸೋದು, ಮನೆಗೆ ರೇಷನ್ ತಂದಾಕ ಅಂತ ತಂದಾಕ ಇನ್ ತಂದಾಕ ಇದ ಹೆಚ್ಚಾಗೈತಿ.
ಎಷ್ಟು ವಜ್ಜ ನೋಡಿಲ್ಲ ಸಿಟಿಯಾಗಿದ್ದವ್ರದ್ದು.
ಅದನ್ನ ಬಿಡ್ತಾರ, ಮತ್ತು ಹಂಗಾತ ಹಿಂಗಾತ 4 ದಿನಕ್ಕೊಮ್ಮೆ 8 ದಿನಕ್ಕೊಮ್ಮೆ ಬಂದು ಚಲೋ ಮಾಡಿಬಿಡ್ತಾರೆ.
ಇಲ್ಲಿ ಸಿಟಿಯಾಗಿದ್ದವ್ರ ಜೀವನ ಎಷ್ಟು ವಜ್ಜ ನೋಡಿಲ್ಲ. ಒಂದು ಕೊತ್ತಂಬರಿ ಸೂಟ್ ತೊಗೊಳಕ್ಕೆ ಹೋದ್ರೆ 20 ರೂಪಾಯಿ. ಅವ್ರಿಗೆ ಏನೋ ಇದು ಚಿಂತಿರಲ್ಲ, ಒಟ್ಟು ಬರೋದು, ಶಿಸ್ತ ರೊಕ್ಕ ಕೇಳೋದು, ಒಂದಿಟ್ಟು ಹತ್ತಂಗೆ ಮಾಡೋದು, ಕರ್ದಂಗೆ ಮಾಡೋದು, ಆಯ್ತು ಇಸ್ಕೊಂಡ್ ಕೇಸಿಂದ ಹೋಗ್ಬಿಡ್ತಾರೆ. ಅವ್ರು ಹೆಂಗೆ ಯಾಕೆ ಮಾಡಲ್ಲ ಸೊಸೆಯರು ಮೊಮ್ಮಕ್ಕಳು. ನಾವು ಹೇಳಿದಾಗ ಅಯ್ಯೋ ಸೊಸೆ ಭಾಳ ಬೆರಿಕೆ ಅದ, ಸೊಸೆ ಸೇರಲ್ಲ, ಅತ್ತಿ ಸೇರಲ್ಲ, ಹಿಂಗೆ ಅಂತಾರೆ.
ಈಗ ಅದನ್ನ ನೋಡ, ನಮ್ಮ ಅತ್ತಿನೂ ಹೋಗ್ಯಾರ ಇಡೀ ಊರು ತುಂಬ ಟಮ್ ಟಮ್ ಹಿಡಿತಾಳ. ಏ ನಾನು ಸೊಸಿ ರೊಕ್ಕ ಕೊಡಬೇಡ ಅಂದ್ಲು, ಕೇಳಿಸ್ಕೊಂಡ ಏನು ಮಾಡಿಲ್ಲ ನನ್ನ ಮುದುಕಿ. ಒಳಗೆ ನಾನು ನನ್ನ ಗಂಡ ಮಾತಾಡೋದು ಅಟ್ಟ ಅನ್ನರಾಗ ಒಂದ ನನ್ನ ಗಂಡಗೆ ಹೇಳಿ ಕಳ್ಸಿದೆ, ಅಟ್ಟ ಸುಮ್ಮ ಗುಮ್ಮನ್ಗಸ್ಕ ಹೋಗ್ಬಿಟ್ಲು. ಆತನ ಇಡೀ ಊರು ತುಂಬ ಸುದ್ದಿ ಮಾಡ್ತಾಳೆ, ಹಂಗದಾಳ ಹಿಂಗದಾಳ, ಮಿಟುಕ್ಲಾಡಿ ಪಟಕ್ಲಾಡಿ ನನಗೆ ಭಾಳ ಮಾತಾಡ್ತಾಳೆ ಅಕ್ಕ, ನಿನಗೆ ಗೊತ್ತಿಲ್ಲ.
ನಾ ಹಿಂಗತ್ ಒಟ್ಟ ಊರಿಗೆ ಹೋಗಲ್ಲ ನೋಡು. ಇಲ್ಲಿ ಬಂದು ರೊಕ್ಕ ಇಸ್ಕೊಂಡು ಹೋಗಿರ್ತಾರೆ, ಎಲ್ಲ ಮಾಡಿರ್ತಾರೆ. ಅಲ್ಲಿ ಹೋಗಿ ಊರಾಗ ಎಲ್ಲ ಮಂದಿ ಮುಂದೆ ಅಯ್ಯ ನನ್ನ ಸಸಿ ಭಾಳ ಬೆರಿಕೆದಾಳ, ನನ್ನ ಸಸಿ ಏನು ಮುಟ್ಸೋತ ಊರು ತುಂಬ ಇಡ್ತಾರೆ. ಯಾವಾಗಾರ ಹಬ್ಬ ಹುಣ್ಣಿಗೆ ಹೋದ್ರೆ ಬರೇ ಮಂದಿ ಕಿರಿಕಿರಿ ಇದೆ, ನೀ ಹಿಂಗೆ ಮಾಡ್ತೀಯತ್ತ, ನಿಮ್ಮ ಅತ್ತಿಗೆ ಹಂಗೆ ಮಾಡ್ತೀಯತ್ತ. ಅದಕ್ಕತ್ತ ನಾ ಒಟ್ಟ ಊರಿಗೆ ಹೋಗುದಿಲ್ಲ. ನಮ್ಮ ಅತ್ತಿಗೆ ನಾ ಹಚ್ಕೊಂಡು ಹಚ್ಕೊಳಂಗಿಲ್ಲ ಒಟ್ಟ.
ದರಿದ್ರ ಸಲುವಾಗಾರ ಸಾಕಾಗ್ಬಿಟ್ಟೈತವ, ಏನು ಮಾಡೋದು ಬಿಡು ಹಂಗೆ.
ಸರಿವಾ, ಅಡ್ಗೆ ಮಾಡ್ತೀನಿ, ಕತ್ಲೊಂದು ಆಕೈತೆ.
ಹಾಂ ಹಾಂ ಹಾಂ.
ನಿಮ್ಮ ಅಣ್ಣಾರು ಬರ್ತಾರೆ ಈಗ, ಹೊಕ್ಕಿನಿ ಅಡ್ಗೆ ಮಾಡ್ತೀನಿ.
ಏನು ಮಾಡ್ತೀಯಪ್ಪ, ರೊಕ್ಕಕ್ಕತ್ತ ಬಂದೆ, ಮಗ ರೊಕ್ಕ ಇಲ್ಲಂದ. ಇಂಥ ನನ್ನ ಹಠಗಳು ತೊಗೊಂಡು ಏನು ಮಾಡ್ಬೇಕು? ಹಾಂ, ಆಕಿ ಹೆಂಡ್ತಿ ಮಾತು ಕೇಳಿ ರೊಕ್ಕ ಇಲ್ಲವ ಅಂದ ಅಂದ ಮುಂದೆ ಹೆಂಗಿದು ನಮ್ಮದು? ಹಾಂ, ಆಕಿ ಅಂತಕಿದಾಳೆ ಆಕಿ ಬುಬ್ಬುಣಿ. ಅಯ್ಯ ಗಂಡನೊಳಗೆ ಕರೆಸಿ, ಅಯ್ಯೋ ರೊಕ್ಕ ಇಲ್ಲನು, ರೊಕ್ಕ ಕೊಟ್ಟೆ ಅಂದ್ರೆ ನಾ ತವ್ರ ಮನೆಗೆ ಹೋಗ್ತೀನಿ ಅಂತಂದ್ಲು. ಆಕಿ ತವ್ರ ಮನೆಗೆ ಹೋದ್ರೆ ನಾ ರೊಕ್ಕ ತೊಗೊಂಡು ಏನು ಮಾಡಲಪ್ಪ? ಯಾಕಿರ್ಲಕ್ಕ ಅವ್ರವ್ರು ಚಂದಾಗಿ ಮಾಡ್ಕೊಂಡು ತಿನ್ಲಿ, ಸಾಕು ನನ್ಗೆ ಇಟಿ.